Hello friends, welcome back to my channel. Pension amount ಪಡಿತಾ ಇರುವಂಥವರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಇದ್ರ ಜೊತೆಗೆ ಫೆಬ್ರವರಿ ತಿಂಗಳು ಅಮೌಂಟು ಯಾವಾಗ ಬರುತ್ತೆ, ಇದ್ರ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಸಿಕ್ಕಿದೆ, ವಿತ್ ಪ್ರೂಫ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಹಾಗೆ ಬಹಳಷ್ಟು ಜನ ನಮಗೆ ಡಿಸೆಂಬರ್ ತಿಂಗಳ ಪೆನ್ಷನ್ ಅಮೌಂಟು, ಅದರಲ್ಲಿ ವೃದ್ಧಾಪ್ಯ ವೇತನ ಆಗಿರಬಹುದು, ಅಂಗವಿಕಲ ವೇತನ ಆಗಿರಬಹುದು, ಮನಸ್ವಿನಿ ಯೋಜನೆದಾಗಿರಬಹುದು, ಸಂಧ್ಯಾ ಸುರಕ್ಷೆ ಯೋಜನೆ ಅಡಿಯಲ್ಲಿ ಡಿಸೆಂಬರ್ ಮಂತದ್ದು ಸ್ವಲ್ಪ ಜನ ಬಂದಿಲ್ಲ ಅಂದರೆ ಕೆಲವರು ನಮಗೆ ಜನವರಿ ತಿಂಗಳದು ಕೂಡ ಬಂದಿಲ್ಲ ಅಂತ ಹೇಳ್ತಾ ಇದ್ರಿ. ಅದಕ್ಕೆಲ್ಲದಕ್ಕೂ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಇದೆ. ಅದಾದಮೇಲೆ ಪಿಂಚಣಿ ಹಣ ಜಾಸ್ತಿ ಮಾಡಿದಾರಲ್ವಾ, ಟ್ವೆಂಟಿ ಪರ್ಸೆಂಟ್ವರೆಗೂ ಅಮೌಂಟ್ ಜಾಸ್ತಿ ಮಾಡಿದ್ದಾರೆ. ಯಾವ ತಿಂಗಳಿಂದ ಅದು ಅಪ್ಲಿಕೇಬಲ್ ಆಗುತ್ತೆ, ನಮಗೆ ಯಾವಾಗ ಜಾಸ್ತಿ ಮಾಡ್ತಾರೆ ಅಂತ ಭಾಳಷ್ಟು ಜನ ಕೇಳ್ತಾ ಇದ್ರಿ. ಅದ್ರ ಬಗ್ಗೆ ಕೂಡ ಇನ್ಫಾರ್ಮೇಷನು ಈ ವಿಡಿಯೋದಲ್ಲಿ ಸಿಗುತ್ತೆ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಥವಾ ಇದೇ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ನಾನು ಏನೇ ವಿಡಿಯೋ ಹಾಕಿದ್ರು ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಬರುತ್ತೆ. ಈಗಾಗಲೇ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಿದ್ದೀರೋ ಅಂಥವ್ರೆಲ್ರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ಈ ವಿಡಿಯೋದಲ್ಲಿ ನಾನು ಏನದು ಆಡಿಯೋ ಹಾಕಿರ್ತೀನಿ, ಪ್ರೂಫ್ ಸಮೇತ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಫೆಬ್ರವರಿ ತಿಂಗಳಾಗಿರಬಹುದು, ಪೆಂಡಿಂಗ್ ಅಮೌಂಟ್ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮತ್ತೆ ನಿಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಡಿಸೆಂಬರ್ ತಿಂಗಳು ಹಣನ, ಪೆನ್ಷನ್ ಅಮೌಂಟ್ನ ಸರ್ಕಾರ ತುಂಬಾ ಲೇಟ್ ಆಗಿ ಹಾಕ್ತು. ಮೊದಲೆಲ್ಲ ಏನ್ ಮಾಡ್ತಾ ಇದ್ರು ಅಂದ್ರೆ ನವೆಂಬರ್ ತಿಂಗಳು ಪೆನ್ಷನ್ ಅಮೌಂಟ್ ನವೆಂಬರ್ ಅಲ್ಲೇ ಬರ್ತಾ ಇತ್ತು, ಡಿಸೆಂಬರ್ದು ಡಿಸೆಂಬರ್ ಅಲ್ಲೇ ಬರ್ತಾ ಇತ್ತು. ಅದು ವಿಧವಾ ವೇತನ ಆಗಿರಬಹುದು ಅಥವಾ ಮನಸ್ವಿನಿ ಯೋಜನೆ, ಸಂಧ್ಯಾ ಸುರಕ್ಷೆ, ವೃದ್ಧಾಪ್ಯ ವೇತನ ಏನಿದೆ ಅದು ಅದೇ ತಿಂಗಳಲ್ಲಿ ಅದೇ ತಿಂಗಳು ಹಣ ಬರ್ತಾ ಇತ್ತು. ಈಗ ಡಿಸೆಂಬರ್ದು ಡಿಸೆಂಬರಲ್ಲೇ ಬರ್ತಾ ಇತ್ತು. ಗೃಹಲಕ್ಷ್ಮಿ ಅನ್ನಭಾಗ್ಯ ನೋಡೋದಾದ್ರೆ ನಿಮಗೆ ಈ ತಿಂಗಳು ಅಮೌಂಟು ಮುಂದಿನ ತಿಂಗಳು ಹಾಕಬೇಕು, ಆ ರೀತಿಯಾಗಿ ಪ್ರೋಸೆಸ್ ಇದೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ರು. ಬಟ್ ಅವರು ಅದೇ ರೀತಿ ಏನು ಅಮೌಂಟ್ ಹಾಕಿಲ್ಲ, ಎರಡು ಮೂರು ತಿಂಗಳಿಗೆ ಒಂದ್ಸಲ ಹಾಕ್ತಾ ಇದ್ದಾರೆ. ಬಟ್ ಪೆನ್ಷನ್ ಅಮೌಂಟು ಯಾವುದೇ ರೀತಿಯಾಗಿ ಲೇಟ್ ಆಗ್ತಾ ಇರಲಿಲ್ಲ. ಈಗ ಜನವರಿದು ಜನವರಿಲೇ ಹಾಕ್ತಾ ಇದ್ರು. ಆದರೆ ಡಿಸೆಂಬರ್ದು ಮಾತ್ರ ಹಣ ಹಾಕೋದಿಕ್ಕೆ ತುಂಬಾನೇ ಲೇಟ್ ಆಯಿತು. ಯಾಕಂದ್ರೆ ರಾಜ್ಯ ಸರ್ಕಾರ ಸ್ವಲ್ಪ ಹಣನ ಪೆಂಡಿಂಗ್ ಉಳಿಸ್ಕೊಂಡಿತ್ತು. ಕೆಲವರಿಗೆ ನವೆಂಬರ್ ಮಂತಿನ ಅಮೌಂಟ್ ಕೂಡ ಬಂದಿರಲಿಲ್ಲ. ಅದಾದ್ಮೇಲೆ ಜನವರಿ ಹದಿನಾಲ್ಕನೇ ತಾರೀಕು ಸಂಕ್ರಾಂತಿ ಹಬ್ಬದ ದಿನ ಎಲ್ರಿಗೂ ಕೂಡ ಪೆನ್ಷನ್ ಅಮೌಂಟ್ನ ರಿಲೀಸ್ ಮಾಡಿದ್ರು. ಹದಿನಾಲ್ಕು ಹದಿನೈದು ಎರಡು ದಿನದಲ್ಲಿ ಡಿಸೆಂಬರ್ ಅಮೌಂಟ್ ಬರಬೇಕಿತ್ತಲ್ವ, ಅದನ್ನೆಲ್ಲ ಕೂಡ ಕ್ಲಿಯರ್ ಮಾಡಿದ್ದಾರೆ. ಅದಾದ್ಮೇಲೆ ಮತ್ತೆ ಜನವರಿ ಇಪ್ಪತ್ತೊಂದನೇ ತಾರೀಕು ಮತ್ತೆ ಇಪ್ಪತ್ತನೇ ತಾರೀಕು ಎರಡು ದಿನ ಯಾರ್ಯಾರಿಗೆ ಜನವರಿ ತಿಂಗಳು ಪೆನ್ಷನ್ ಅಮೌಂಟ್ ಬರಬೇಕಿತ್ತೋ ಅದನ್ನು ಕೂಡ ಕ್ಲಿಯರ್ ಮಾಡಿದ್ದಾರೆ. ಈ ನಡುವೆ ಒಂದಷ್ಟು ಜನತೆ ಏನಪ್ಪಾ ಅಂದ್ರೆ, ನಾನು ಆಗ್ಲೇ ವಿಡಿಯೋ ಮಾಡಿ ಹಾಕಿದಾಗೂ ಕೂಡ ಹೇಳಿದ್ರು, ಆ ಡಿಸೆಂಬರ್ ತಿಂಗಳದು ನಮಗೆ ಪೆಂಡಿಂಗ್ ಇದೆ ಬಂದಿಲ್ಲ ಅಂತ ಸ್ವಲ್ಪ ಜನ ಹೇಳಿದ್ರೆ, ಕೆಲವರು ನಮಗೆ ಜನವರಿ ತಿಂಗಳದು ಪೆನ್ಷನ್ ಅಮೌಂಟ್ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಇದ್ರ ಬಗ್ಗೆ ನಾನು ನಮ್ಮ ಪೋಸ್ಟ್ ಆಫೀಸರ್ ಯಾರು ನಮಗೆ ಅಮೌಂಟ್ ಪ್ರತಿ ತಿಂಗಳು ಕೊಡ್ತಾರೋ ಅವ್ರಿಗೆ ಒಂದ್ಸಲ ಕಾಲ್ ಮಾಡಿ ವಿಚಾರಿಸ್ದೆ, ಈ ತರ ಆಗಿದೆ ಅಂತ. ಅದಕ್ಕೆ ಅವ್ರು ಏನು ಹೇಳಿದ್ರು ಅದು ರೆಕಾರ್ಡ್ ಕೂಡ ಹಾಕಿರ್ತೀನಿ ನೋಡಿ. ಅವ್ರು ಕೇಳಿದ್ದಕ್ಕೆ ಈಗ ನಮಗೆ ಡಿಸೆಂಬರ್ ತಿಂಗಳು ಅಮೌಂಟ್ ಬಂದಿಲ್ಲ ಅಂತ ಸ್ವಲ್ಪ ಜನ ಹೇಳ್ತಾ ಇದ್ದಾರೆ ಅಣ್ಣ, ಯಾಕೆ ಆ ಥರ, ಒಬ್ರಿಗೆ ಮಾತ್ರ ಬಂದಿದೆ ಒಬ್ರಿಗೆ ಮಾತ್ರ ಬಂದಿಲ್ಲ ಅಂತ ಹೇಳಿದ್ದಕ್ಕೆ ಅವ್ರು ಏನು ಹೇಳಿದ್ರು ಅಂದ್ರೆ, ಆ ಪೆನ್ಷನ್ ಅಮೌಂಟ್ ಏನಾದ್ರು ಒಂದು ಸಲ ರಿಲೀಸ್ ಆಯಿತು ಅಂದರೆ ಕೇವಲ ಎರಡರಿಂದ ಮೂರು ದಿನಗಳಲ್ಲಿ ಎಲ್ಲರ ಖಾತೆಗೆ ಬಂದು ಬಿಡುತ್ತೆ. ಆದರೆ ಅದು ಗೃಹಲಕ್ಷ್ಮಿ ಥರ ಲೇಟ್ ಮಾಡೋದಿಲ್ಲ, ವಾರಾನ್ಗಟ್ಟಲೆ ಎಳ್ಕೊಂಡು ಹೋಗೋದಿಲ್ಲ. ಪೆನ್ಷನ್ ಅಮೌಂಟು ಒಂದು ಅಥವಾ ಎರಡು ದಿನದಲ್ಲಿ ಎಲ್ರಿಗೂ ಬರುತ್ತೆ. ಅದರಲ್ಲೂ ಕೂಡ ಯಾರ ಹತ್ರ ಪೋಸ್ಟ್ ಆಫೀಸ್ ಅಕೌಂಟ್ ಇರುತ್ತೋ ಅಂಥವ್ರೆಲ್ರಿಗೂ ಒಂದೇ ದಿನ ಜಮಾ ಆಗುತ್ತೆ. ಈಗ ಪಿಂಚಣಿ ಹಣ ಪಡಿತಾ ಇರೋಂಥವ್ರು ಒಂದು ಹತ್ತು ಲಕ್ಷ ಜನ ಇರ್ತಾರೆ ಅನ್ಕೊಳ್ಳಿ. ಹತ್ತು ಲಕ್ಷ ಜನದ್ರಲ್ಲಿ ಒಂದು ಐದು ಲಕ್ಷದ್ದು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿಸ್ಕೊಂಡಿರ್ತಾರೆ ಅಂದರೆ ಐದು ಲಕ್ಷ ಜನಕ್ಕೂ ಒಂದೇ ದಿನ ಅಮೌಂಟು ಕ್ರೆಡಿಟ್ ಆಗುತ್ತೆ. ಅಕಸ್ಮಾತ್ ಅದೇನಾದರೂ ತಪ್ಪಿತು ಅಂದರೆ ಅವ್ರಿಗೆ ಮಾರನೇ ದಿನ ಕ್ರೆಡಿಟ್ ಆಗುತ್ತೆ. ಟೋಟಲಿ ಟೂ ಡೇಸಲ್ಲಿ ಅಮೌಂಟು ಕ್ರೆಡಿಟ್ ಆಗುತ್ತೆ. ಯಾವುದೇ ರೀತಿಯ ಡೌಟ್ ಇಲ್ಲ. ಯಾಕಂದರೆ ಸುಮಾರು ವರ್ಷದಿಂದ ನಾನು ಪೋಸ್ಟ್ ಆಫೀಸಲ್ಲೇ ವರ್ಕ್ ಮಾಡ್ತಾ ಇರೋದ್ರಿಂದ ಇದ್ರ ಬಗ್ಗೆ ನನಗೆ ಸಾಕಷ್ಟು ಮಾಹಿತಿಗಳಿದೆ. ಮತ್ತು ಅವ್ರಿಗೆ ಏನಾದರೂ ಪೋಸ್ಟ್ ಆಫೀಸ್ದು ನಿಮ್ಮ ಅಕೌಂಟ್ ನಂಬರ್ ಹೇಳಿದ್ರೆ ನಾನು ಬೇಕಿದ್ರೆ ಚೆಕ್ ಮಾಡಿಬಿಟ್ಟು ಹೇಳ್ತೀನಿ ಅಂತ ಕೂಡ ಹೇಳಿದ್ರು. ನಾನು ಅದನ್ನೇನು ಚೆಕ್ ಮಾಡ್ಸೋಕ್ಕೆ ಹೋಗಿಲ್ಲ. ಬಟ್ ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇತ್ತು ಅಂದರೆ ನಿಮಗೆ ಹಣ ಯಾವತ್ತು ಬಿಡುಗಡೆ ಆಗುತ್ತೋ ಅವತ್ತೇ ಎಲ್ಲರ ಖಾತೆಗೂ ಬರುತ್ತೆ. ಅಕಸ್ಮಾತ್ ಮಿಸ್ ಆಯಿತು ಅಂದರೆ ಒಂದೇ ಒಂದಿನ ಲೇಟ್ ಆಗುತ್ತೆ ಅಂತ ತಿಳಿಸಿದ್ದಾರೆ. ಮತ್ತು ಇನ್ನೊಂದು, ಬಹಳಷ್ಟು ಜನ ನಮಗೆ ಜನವರಿ ತಿಂಗಳದ್ದು ಬಂದಿಲ್ಲ ಅಥವಾ ಡಿಸೆಂಬರ್ ತಿಂಗಳು ಅಮೌಂಟ್ ಬಂದಿಲ್ಲ ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಯಾವುದಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಕೆಲವ್ರದ್ದು ಕೆನರಾ ಬ್ಯಾಂಕ್ ಇರುತ್ತೆ, ಕೆಲವ್ರದ್ದು ಬ್ಯಾಂಕ್ ಆಫ್ ಬರೋಡಾ ಇರುತ್ತೆ, ಎಸ್ ಬಿ ಐ ಇರುತ್ತೆ. ಈ ರೀತಿ ಇರೋದ್ರಿಂದ ಸ್ವಲ್ಪ ವೇರಿಯೇಷನ್ ಆಗಿರುತ್ತೆ. ಅಂಥವ್ರೆಲ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದರೆ, ನಿಮಗೆ ಅಮೌಂಟ್ ಬಂದಿಲ್ಲ ಅಂದರೆ ಈ ತಿಂಗಳು ಅಮೌಂಟ್ ಬಿಡುಗಡೆ ಆಗುತ್ತಲ್ಲ ಫೆಬ್ರವರಿ ತಿಂಗಳದು, ಅದ್ರ ಜೊತೆಗೆ ನಿಮಗೆ ಪೆಂಡಿಂಗ್ ಅಮೌಂಟ್ ಕೂಡ ಬಿಡುಗಡೆ ಆಗುತ್ತೆ ಅಂತ ಅವರೇ ತಿಳಿಸಿದ್ದಾರೆ. ಅದಾದಮೇಲೆ ಈಗ ನಮಗೆ ನೆಕ್ಸ್ಟ್ ವಿಚಾರ ಬಂದು ಫೆಬ್ರವರಿ ತಿಂಗಳು ಪೆನ್ಷನ್ ಅಮೌಂಟ್ ಯಾವಾಗ ಬರುತ್ತೆ ಅಂತ. ರಾಜ್ಯ ಸರ್ಕಾರ ಮೊದಲು ಏನು ಮಾಡ್ತಾ ಇತ್ತು ಅಂದರೆ ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಒಳಗಡೆ ಆ ಪೆನ್ಷನ್ ಅಮೌಂಟ್ನ ಕ್ರೆಡಿಟ್ ಮಾಡ್ತಾ ಇತ್ತಂತೆ. ರೀಸೆಂಟಾಗಿ ಹೋದ ವರ್ಷದಿಂದ ಅದು ಪ್ರೋಸೆಸ್ ಯಾವ ರೀತಿ ಆಗಿದೆ ಅಂದರೆ ಹತ್ತರಿಂದ ಇಪ್ಪತ್ತನೇ ತಾರೀಕು ಒಳಗಡೆ ಪೆನ್ಷನ್ ಅಮೌಂಟ್ನ ರಿಲೀಸ್ ಮಾಡ್ತಾರಂತೆ. ಹಾಗಿದ್ರೆ ಫೆಬ್ರವರಿ ತಿಂಗಳು ಪೆನ್ಷನ್ ಅಮೌಂಟ್ ಯಾವಾಗ ಬರುತ್ತೆ? ವೃದ್ಧಾಪ್ಯ ವೇತನ ಆಗಿರಬಹುದು, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಬರುವಂತಹ ಯಾವುದೇ ಪೆನ್ಷನ್ ಆಗಿರಬಹುದು, ನಿಮಗೆ ಹನ್ನೆರಡನೇ ತಾರೀಕಿಂದ ಇಪ್ಪತ್ತು ತಾರೀಕು ಒಳಗಡೆ ಬರುತ್ತೆ ಅಂತ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಅದು ಕನ್ಫರ್ಮ್ ಇನ್ಫಾರ್ಮೇಶನ್ ಅಂತೆ. ನೀವು ಬೇಕಿದ್ರೆ ನೋಡಿ, ಇಪ್ಪತ್ತನೇ ತಾರೀಕಿಂದ ಒಳಗಡೆ ನಿಮಗೆ ಅಮೌಂಟ್ ಬಂದು ಕ್ರೆಡಿಟ್ ಆಗುತ್ತೆ ಅಂತ ತಿಳಿಸಿದ್ದಾರೆ. ಆ ಫೆಬ್ರವರಿ ತಿಂಗಳ ಹಣದ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ನನ್ಗೆ ಇದೇನೆ ಸಿಕ್ಕಿರೋದು. ನೆಕ್ಸ್ಟ್ ವಿಚಾರ ಬಂದು ಪೆನ್ಷನ್ ಅಮೌಂಟು ಜಾಸ್ತಿ ಮಾಡಿದ್ದಾರೆ ಅಂತ ಹೇಳಿದ್ರಿ ಅಲ್ವಾ, ಪೆನ್ಷನ್ ಅಮೌಂಟ್ ಯಾವಾಗ್ಲಿಂದ ಜಾಸ್ತಿ ಬರುತ್ತೆ ಅಂತ. ಮತ್ತೆ ಪ್ರೀವಿಯಸ್ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ಜಾಸ್ತಿ ಆಗಿದೆ ಅಂತ ಹೇಳಿದ್ರಿ, ಎಲ್ಲಿ ನಮಗೆ ಜಾಸ್ತಿ ಅಮೌಂಟ್ ಬಂದಿಲ್ಲ, ಅಷ್ಟೇ ಅಮೌಂಟ್ ಬಂದಿದೆ ಅಂತ. ಆ ಇದ್ರ ಬಗ್ಗೆ ಹೇಳೋದಾದ್ರೆ ಮೊದಲು ನೋಡಿ ಎಂಬತ್ತು ವರ್ಷ ಮೇಲ್ಪಟ್ಟಂತವರಿಗೆ ಪೆನ್ಷನ್ ಅಮೌಂಟ್ನ ಜಾಸ್ತಿ ಮಾಡಬೇಕು ಅಂತ ಹೇಳ್ತಾ ಇದ್ರು. ಆದ್ರೆ ಒಂದು ವರದಿಯ ಪ್ರಕಾರ ಆ ಅರವತ್ತೈದರಿಂದ ಎಪ್ಪತ್ತೈದು ವರ್ಷದ ನಡುವೆ ಇರ್ತಾರಲ್ಲ ಅಂಥವರಿಗೆ ನಾವು ಹಣನ ಜಾಸ್ತಿ ಮಾಡಬೇಕು, ಅವ್ರಿಗೆ ಹಣದ ಅವಶ್ಯಕತೆ ಇರುತ್ತೆ, ಅವ್ರಿಗೆ ಒಂದು ವಯಸ್ಸಾಗಿರುತ್ತೆ ಅಥವಾ ಒಂದು ಬೇರೆ ಮೆಡಿಸನ್ಗೋ ಏನಕ್ಕೋ ಖರ್ಚಿರುತ್ತೆ. ಎಂಬತ್ತು ವರ್ಷ ಮೇಲ್ಪಟ್ಟವ್ರಿಗೆ ನೀವು ಪಿಂಚಣಿ ಹಣನ ಜಾಸ್ತಿ ಮಾಡಿದ್ರೆ ಯಾವುದೇ ರೀತಿಯ ಯೂಸ್ ಆಗೋದಿಲ್ಲ. ಅರವತ್ತೈದರಿಂದ ಎಪ್ಪತ್ತೈದು ವರ್ಷದ ಒಳಗಡೆ ಇರ್ತಾರಲ್ಲ ಅಂಥವ್ರಿಗೆ ಹಣನ ಜಾಸ್ತಿ ಮಾಡಿ ಅಂತ ಜೆ ಪಿ ಸಿ ಅನ್ನೋದು ಒಂದು ವರದಿನ ಒಪ್ಸಿತ್ತು. ಅದ್ರ ಪ್ರಕಾರ ಅರವತ್ತೈದು ವರ್ಷ ಮೇಲ್ಪಟ್ಟಂಥವ್ರಿಗೆ ಐದು ಪರ್ಸೆಂಟ್ ಜಾಸ್ತಿ ಮಾಡಿದ್ರೆ, ಎಪ್ಪತ್ತು ವರ್ಷ ಮೇಲ್ಪಟ್ಟವ್ರಿಗೆ ಹತ್ತು ಪರ್ಸೆಂಟ್ ಜಾಸ್ತಿ, ಮತ್ತೆ ಎಪ್ಪತ್ತೈದು ವರ್ಷ ಮೇಲ್ಪಟ್ಟಂಥವ್ರಿಗೆ ಹದಿನೈದು ಪರ್ಸೆಂಟ್ ಅಮೌಂಟು ಜಾಸ್ತಿ. ಎಂಬತ್ತು ವರ್ಷಕ್ಕಿಂತ ಜಾಸ್ತಿ ನಿಮಗೆ ವಯಸ್ಸಾಗಿದೆ ಅಂದ್ರೆ ಇಪ್ಪತ್ತು ಪರ್ಸೆಂಟ್ ಅಮೌಂಟು. ಈಗ ನಿಮಗೆ ನೂರ ಇಪ್ಪ ಸಾವಿರದ ಇನ್ನೂರು ರೂಪಾಯಿ ಅಮೌಂಟ್ ಬರ್ತಾ ಇದೆ ಅಂತ ಹೇಳಿದ್ರೆ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ರೆ ಇನ್ನೂರ ನಲ್ವತ್ತು, ಅಂದ್ರೆ ಸಾವಿರದ ಇನ್ನೂರು ಪ್ಲಸ್ ಇನ್ನೂರ ನಲ್ವತ್ತು ಸಾವಿರದ ನಾನ್ನೂರ ನಲ್ವತ್ತು ರೂಪಾಯಿ ಅಮೌಂಟು ನಿಮಗೆ ಬರಬೇಕಾಗತ್ತೆ. ಆದ್ರೆ ಸರ್ಕಾರದ ಕಡೆಯಿಂದ ಇದ್ರ ಬಗ್ಗೆ ಇನ್ನೂ ಅವರು ಡಿಸಿಷನ್ ತಗೊಂಡಿಲ್ಲ. ಈ ರೀತಿಯಾಗಿ ಜಾಸ್ತಿ ಮಾಡಿ ಅಂತ ಜೆ ಪಿ ಸಿ ಅನ್ನೋದು ಒಂದು ವರದಿನ ಶಿಫಾರಸು ಮಾಡಿದೆ. ಹಣನ ಜಾಸ್ತಿ ಮಾಡಿ ಪಿಂಚಣಿದಾರರ ಜೀವನದ ಮಟ್ಟವನ್ನು ಉತ್ತಮಗೊಳಿಸೋದಕ್ಕೆ ಸಹಾಯಗೊಳಿಸುತ್ತೆ ಅಂತ ಹೇಳಿದ್ದಾರೆ. ಬಟ್ ಈ ಶಿಫಾರಸುಗಳು ಏನ್ ಮಾಡಿದ್ದಾರೆ ಅಂದ್ರೆ, ಇವ್ರು ಹೇಳಿದ್ದಾರೆ ಒಂದು ಸಮಿತಿ ಇರುತ್ತೆ, ಆ ಸಮಿತಿಯವರೆಲ್ಲ ಸೇರ್ಕೊಂಡು ಹಣನ ಜಾಸ್ತಿ ಮಾಡಿದ್ರೆ ನಿಜವಾಗ್ಲೂ ಇದರಿಂದ ಹೆಲ್ಪ್ ಆಗುತ್ತೆ, ಈ ರೀತಿ ಮಾಡಿ ಅಂತ ಹೇಳಿದ್ದಾರೆ. ಅದನ್ನ ಸರ್ಕಾರ ತಗೊಂಡಿದೆ. ಆದ್ರೆ ಶೀಘ್ರವಾಗಿ ಇದನ್ನ ನಾವು ಜಾರಿಗೆಗೊಳಿಸ್ತೀವಿ, ನಾಗರಿಕರಿಗೆ ಸಹಾಯ ಆಗುವಂತೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಅಧಿಕೃತವಾಗಿ ಯಾವಾಗ ಜಾಸ್ತಿ ಮಾಡ್ತೀವಿ, ಯಾವ ತಿಂಗಳಿಂದ ನಿಮ್ಗೆ ಅಮೌಂಟ್ ಜಾಸ್ತಿ ಬರುತ್ತೆ ಅಂತ ತಿಳಿಸಿಲ್ಲ. ಹಾಗಾಗಿ ಇನ್ನು ಸ್ವಲ್ಪ ದಿನಗಳ ಕಾಲ ನೀವು ಕಾಯ್ಬೇಕಾಗತ್ತೆ. ಅದ್ರ ಬಗ್ಗೆ ಏನಾದ್ರೂ ಮತ್ತೆ ಅಪ್ಡೇಟ್ ಸಿಕ್ತು ಅಂದ್ರೆ, ಈ ತಿಂಗಳಿಂದ ಹಣ ನಿಮ್ಗೆ ಜಾಸ್ತಿ ಬರುತ್ತೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಇನ್ನು ನಾನಿವತ್ತು ಕಾಲ್ ರೆಕಾರ್ಡ್ ಅಲ್ಲಿ ಮಾತಾಡಿರೋ ರೆಕಾರ್ಡ್ ಕೂಡ ಹಾಕಿರ್ತೀನಿ. ಅದ್ರ ಬಗ್ಗೆ ನಿಮ್ಗೆ ಡೌಟ್ ಇತ್ತು ಅಂದ್ರೆ ಆಡಿಯೋ ಮುಖಾಂತರ ಕೇಳಿಸ್ಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ. ಬೇರೆ ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching friends.
ಇದು ಜನವರಿ ಮಂತ್ದು ಮೊನ್ನೆ ಪೆನ್ಷನ್ ಬಂತಲ್ಲ, ಇನ್ನು ಸುಮಾರು ಜನ ನಮ್ ಅಂದ್ರೆ ಬೆಂಗಳೂರು ಸೈಡ್ ಅಲ್ಲಿ ನಮ್ಗಿನ್ನೂ ದುಡ್ಡು ಬಂದಿಲ್ಲ ಅಂತಿದ್ರು.
ಹಾ ಹಾ
ನೀವು ತಾಲೂಕ್ ಆಫೀಸಲ್ಲಿ ಯಾರೋ ಗೊತ್ತು ಅಂದ್ರಲ್ಲ, ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್ ಇದೆಯಾ? ಪೆಂಡಿಂಗ್ ಇರೋದು ಯಾವಾಗ ಬರ್ಬೋದು ಅಂತ ಅಣ್ಣ?
ಬೆಂಗಳೂರು ಸೈಡ್ ಅಲ್ಲ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಬಂದಿದೆ.
ಹೋಲ್ ಕರ್ನಾಟಕ ಬಂದಿದ್ಯಾ?
ಹಾ, ಫುಲ್ ಬಂದಿದೆ. ಯಾರಿಗ್ ಬಂದಿಲ್ಲ?
ಇಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಒಬ್ರು ಕೇಳ್ತಾ ಇದ್ರು, ನಮ್ದು ಒಂದ್ ಮಂತ್ ಬಂದಿಲ್ಲ ಅಂತ.
ಹಾ ಹಾ ಅಕೌಂಟ್ ನಂಬರ್ ಏನಿದ್ರೆ ನಂಗೆ ಕಳ್ಸ್ಕೊಡಿ, ನಾನು ಚೆಕ್ ಮಾಡ್ತೀನಿ, ನಂಗೆ ಗೊತ್ತಾಗುತ್ತೆ, ನಾನು ಚೆಕ್ ಮಾಡ್ಬೋದು.
ಅದಕ್ಕೆ ನಾನ್ ನಿಮ್ಮನ್ನ ಕೇಳ್ ನೀವು ಚೆಕ್ ಮಾಡಿ ಅಕೌಂಟ್ ನಂಬರ್ ಬೇಕಾ ಅಥವಾ ಅಪ್ಲೈ ಮಾಡಿರೋದು?
ನಾನು ಮಾಡ್ಬೋದು. ಹಾ, ಅಕೌಂಟ್ ನಂಬರ್ ಬೇಕು. ಅದು ಒಂದ್ ಮಂತ್ ತಗೊಂಡಿದ್ದಾರಲ್ವಾ, ಪೋಸ್ಟ್ ಆಫೀಸ್ ತಾನೇ?
ಹಾ, ಪೋಸ್ಟ್ ಆಫೀಸ್ ಎಲ್ಲ ಕೆನರಾ ಬ್ಯಾಂಕ್ ಅವ್ರದ್ದು.
ಆ ಬ್ಯಾಂಕಿನ ನಮಗೆ ಗೊತ್ತಾಗಲ್ಲ. ಈ ಪೋಸ್ಟ್ ಆಫೀಸ್ ಆಲ್ ಇಂಡಿಯಾ ಬೇಕಾದ್ರೆ ಹೇಳಿದ್ರೆ ನಾನು ಹೇಳ್ತೀನಿ.
ಹೌದಾ, ಸರಿ.
ಹಾ, ಬ್ಯಾಂಕ್
ಫೆಬ್ರವರಿ ತಿಂಗಳದ್ದು ಯಾವಾಗ ಬರುತ್ತೆ ಅಂತ ಏನಾದ್ರು ಗೊತ್ತಾ?
ಅದು ಆಲ್ಮೋಸ್ಟ್ ಫಿಫ್ಟೀನ್ ಮೇಲೆ.
ಹಾ ಸರಿ ಅಣ್ಣ, ಆಯ್ತು.
ಫಸ್ಟ್ ಒಂದರಿಂದ ಟೆಂತ್ ಒಳಗೆ ಹಾಕಿದ್ ಹಾಕ್ತಿದ್ರು.
ಹಾ
ಇವಾಗ ಟ್ವೆಲ್ ಇಂದ ಟ್ವೆಂಟಿ ಒಳಗೆ ಹಾಕ್ತಾರೆ.
ಹ್ಮ್ ಸರಿ ಅಣ್ಣ, ಆಯ್ತು.
ಆ ಜನವರಿ ನೋಡಿ ಹೇಳ್ತೀನಿ, ಅದು ಡಿಸೆಂಬರ್ದು ಸ್ಟಾಪ್ ಆಗಿತ್ತು ಒಂದ್ ತಿಂಗಳದು.
ಹಾ
ಡಿಸೆಂಬರ್ ಬಂದು ಜನವರಿ ಹದಿನೈದಕ್ಕೆ ಬಂತು.
ಹೌದು.
ಜನವರಿ ಮಂತ್ ಇಂದು ಜನವರಿ ಇಪ್ಪತ್ತೊಂದಕ್ಕೆ ಬಂತು.
ಎಲ್ಲಾನು ಒಟ್ಟಿಗೆ ಅಣ್ಣ, ಆಲ್ ಓವರ್ ಕರ್ನಾಟಕ ಒಟ್ಟಿಗೆ ಹಾಕ್ತಾರಾ?
ಹಾ, ಡಿಸ್ಟಿಕ್ ವೈಸ್ ಹಾಕ್ತಾರೆ.
ಡಿಸ್ಟಿಕ್ ವೈಸ್ ಹಾಕ್ತಾರಾ?
ಹಾ, ಒಂದ್ ದಿನ ಎರಡು ದಿನ ಹೆಚ್ಚು ಕಮ್ಮಿ ಅಷ್ಟೇ, ಒಂದ್ ದಿನ ತಕ್ಕ ಎರಡು ದಿನ ಅಷ್ಟೇ.
ಸರಿ ಅಣ್ಣ. ಸೊ ಪೆಂಡಿಂಗ್. ಹಾ ಸರಿ ಅಣ್ಣ, thanks ಅಣ್ಣ.
ಹಾ, ಆಲ್ಮೋಸ್ಟ್ ಆತರ ಫಸ್ಟ್ ಹಾಕ್ತಿದ್ರು ಗೃಹಲಕ್ಷ್ಮಿ ಹಾಕ್ತಿ ಡಿಸ್ಟಿಕ್ ವೈಸ್.
ಹಾ
ಪೆನ್ಷನ್ ಹಾಕಿದ್ರೆ ಒಂದೇ ಇಲ್ಲ ಟೂ ಡೇಸ್ ಅಲ್ಲಿ ಎಲ್ಲ ಹಾಕ್ಬಿಡೋರು.
ಹ್ಮ್ ಸರಿ ಅಣ್ಣ.
ಹಾ
ಗೃಹಲಕ್ಷ್ಮಿ ಅಂದ್ರು ನಿಮ್ಗೆ ಗೊತ್ತಾಗತ್ತಲ್ವಾ ಪೋಸ್ಟ್ ಆಫೀಸ್ದು?
ಹಾ, ಗೊತ್ತಾಗುತ್ತೆ.
ಅದ್ ರೀಸೆಂಟ್ ಏನಾದ್ರು ಬಂತ ಅಣ್ಣ? ಅದು ಹದಿನಾರನೇ ಕಂತ್ ನಮಗೂ ಬಂದಿಲ್ಲ.
ಇಲ್ಲ, ಬಂದಿಲ್ಲ. ಡಿಸೆಂಬರ್ ಎಷ್ಟನೇ ತಾರೀಕು ಅಂದ್ರೆ ಡಿಸೆಂಬರ್ ಹನ್ನೊಂದನೇ ತಾರೀಕು ಬಂದಿರೋದು.
ಹಾ ಹಾ
ಹಾ, ಬಂದಿಲ್ಲ ಇನ್ನ. ಜನವರಿ ಯಾರ್ದು ಬಂದಿಲ್ಲ.
ಹ್ಮ್ ಇಲ್ಲಿ ನಮ್ದು ಬೆಂಗ್ ಗೃಹಲಕ್ಷ್ಮಿ ಬಂದಿಲ್ಲ ಅಣ್ಣ. ಇಲ್ಲಿ ಸ್ವಲ್ಪ ಜನ ಎಲ್ಲ ಬಂದಿದೆ, ಹದಿನಾರನೇ ಕಂತುನು ಬಿಡುಗಡೆ ಮಾಡಿದ್ದಾರೆ ಅಂತಿದ್ರು.
ಹ್ಮ್ ನನ್ಗೂ ಇಲ್ಲಿ ಬಂದ್ ಆಫೀಸ್ ಫುಲ್ ತಲೆ ಇವತ್ತು, ಇಲ್ಲ ಬಂದಿದೆ ನೀವೇ ಸುಳ್ಳು ಹೇಳ್ತೀರಾ ಅಂತ.
ಆ
ನಾನು ಸ್ಟೇಟ್ಮೆಂಟ್ ಎಲ್ಲಾ ಕೊಟ್ಬಿಟ್ಟೆ, ಸುಮ್ನೆ ಹೊರಟೋದ್ರು ಇವತ್ತು.
ಹೌದಾ?
ಅವ್ರಿಗೆ ಬಂದಿದೆ ಇವ್ರಿಗೆ ಬಂದಿದೆ ಅಂತ ಅಲ್ಲಿ ಹೇಳ್ಬಿಡ್ತಾರ, ಬರ್ತಾರೆ ಇಲ್ಲಿಗೆ.
ಹಾ
ಯಾರಿಗೂ ಬಂದಿಲ್ಲ ಗೃಹಲಕ್ಷ್ಮಿದು.
ಅದ್ ಹಾ
ಅಕ್ಕಿ ಕಾಸು ರೇಷನ್ ದುಡ್ಡು ಆಯ್ತು ನೋಡಿ, ಅದು ಮಾತ್ರ ಒಂದ್ ತಿಂಗಳು ಟ್ವೆಂಟಿ ಫೋರ್ ಜನವರಿ ಬಂದಿರೋದು.
ಆ
ಅದು ಜನವರಿ ಎಲ್ಲರಿಗೂ ಬಂದಿದೆ, ಒಂದ್ ಮಂತ್ ಇಂದು.
ಹೌದಾ?
ಹ್ಮ್
ಅಂದ್ರೆ ಪೋಸ್ಟ್ ಆಫೀಸಲ್ಲಿ ಇರೋರ್ಗೆ ಎಲ್ಲಾರ್ಗು ಒಂದೇ ದಿನ ಬರುತ್ತಾ?
ಹಾ, ಎಲ್ಲರಿಗೂ ಬಂದಿದೆ. ಹಾ, ಈ ಪೋಸ್ಟ್ ಆಫೀಸ್ ಏನೋ ಇದ್ರೆ ನೋಡಿ ಪಕ್ಕ.
ನಮ್ದು ಅಕ್ಕಿ ದುಡ್ಡು ಬಂತು ಅಣ್ಣ, ಆದ್ರೆ ಬೇರೆ ಅಕೌಂಟು ಎಸ್ ಬಿ ಐ ನಮ್ಮ ಅಮ್ಮಂದು ಬೇರೆ ಡೇಟಲ್ಲಿ ಬಂತು.
ಹಾ ಹಾ ಹಾ,
ಆ, ಅದಕ್ಕೆ ನೀವು ಇಪ್ಪತ್ನಾಲ್ಕಕ್ಕೆ ಎಲ್ಲಾರ್ಗು ಬಂತು ಅಂದ್ರಲ್ಲ, ಅದಕ್ಕೆ ಕೇಳಿದೆ.
ಇಪ್ಪತ್ನಾಲ್ಕು ಪ್ರತಿಯೊಬ್ಬರು ಬಂದಿದೆ ನೋಡಿ. ನಾನು ಇಪ್ಪತ್ನಾಲ್ಕು ಆದ್ಮೇಲೆ ಎಲ್ಲರಿಗೂ ಪೆನ್ಷನ್ ಇದೆಲ್ಲ ಕೊಟ್ಟಿದ್ದು ನಾನು. ಎಲ್ಲ ಒಟ್ಟಿಗೆ ಎರಡು ತಿಂಗಳದು ಒಟ್ಟಿಗೆ ಕೊಟ್ಟೆ.
ಹಾ.
ಹಾವೇರಳ್ಳಿ ಆ ಸೈಡ್ ಎಲ್ಲ ಕೊಟ್ಟೆ.
ಹ್ಮ್ ಸರಿ ಅಣ್ಣ, ಆಯ್ತು. Thanks ಅಣ್ಣ, ಬೇಜಾರ್ ಮಾಡ್ಕೋಬೇಡಿ, ಡೌಟ್ ಇತ್ತು ಅಂತ ಮಾಡಿದೆ.
ಹಾಂ, ಓಕೆ ಓಕೆ ಓಕೆ. ಇಲ್ಲ ಇಲ್ಲ ಇಲ್ಲ, ನಾನು ಮಲ್ಕೊಂಬಿಟ್ಟಿದ್ದು, ನೋಡಲಿಲ್ಲ, ಫೋನ್ ಎತ್ತಿದ್ದು.
ಹಾ, ಸರಿ ಸರಿ ಅಣ್ಣ.
ಈಗ ಎದ್ದು ನೋಡಲಿಲ್ಲ. ಹಾಂ, ಪೋಸ್ಟ್ Office ಏನೇ ಇದ್ರೆ ಕೇಳಿ, ಪರವಾಗಿಲ್ಲ.
ಸರಿ ಅಣ್ಣ, thanks. ಹ್ಞೂ, ಸರಿ ಅಣ್ಣ, ಆಯ್ತು, Thanks.
ಹ್ಞೂ, ಓಕೆ ಓಕೆ ಓಕೆ.